Hi everyone, welcome back to my channel. So friends, ನಾನಿವತ್ತು ಗೌಡಗೆರೆ ಚಾಮುಂಡೇಶ್ವರಿ ದೇವಿಗೆ ನಾನು ಏಳು ದಿನ ಏಳು ವ್ರತವನ್ನು ಮಾಡ್ತಾಯಿದ್ದೀನಿ. ಅಂದರೆ ಏಳು ದಿನ ವ್ರತಾಚರಣೆ ಮಾಡ್ತಾಯಿದ್ದೀನಿ ಅಂತ ಒಂದೊಂದು ದಿನದ್ದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋ ಬಂದು ಐದನೇ ದಿನದ್ದು, ಆರನೇ ದಿನದ್ದು ನಾನು ಲೈವ್ ವಿಡಿಯೋ ಬಂದಿದ್ದೆ. ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗೇ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ಆ್ಯಸ್ it as ನಾವು ಆರು ಗಂಟೆಗೆ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಯೆಲ್ಲ ಮಂತ್ರಿಸ್ಕೊಂಡು ಬಂದು ಏಳು ಸುತ್ತು ಸುತ್ತಬೇಕಲ್ವ, ಹಾಗಾಗಿ ಆ್ಯಸ್ it as ಮಾಮೂಲಿಯಾಗಿ ನಾವು ಪೂಜೆನ ಮುಗಿಸ್ಕೊಂಡು ಸೊ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಪೂಜೆ ಮಾಡೋಕ್ಕೆ ಬರೋರೆಲ್ಲ ಬೆಳಗಿನ ಜಾವ ಬಂದರೆ ನನ್ನ ಪ್ರಕಾರ ಬೆಸ್ಟ್ ಆ್ಯಂಡ್ ಬೆಸ್ಟು. ಆರಾಮ್ಸೆ ಮಕ್ಕಳನ್ನ ಕರ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಸೊ ಈಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬರ್ತಾಯಿದ್ದೀವಿ. ಪೂಜೆ ಮುಗಿಯೋಷ್ಟರಲ್ಲಿ ಏಳು ಕಾಲಾಗ್ಬಿಟ್ಟಿತ್ತು. ಇವತ್ತು ನನ್ನ ತಂಗಿ ಬಂದಿರಲಿಲ್ಲ. ಆಂಟಿ, ಅಮ್ಮ, ನಾನು ಮತ್ತು ಪಾಪು, ನನ್ನ ತಮ್ಮ, ನಾಲ್ಕು ಜನ ಅಷ್ಟೇ ನಾವು ಪೂಜೆ ಮಾಡೋದಕ್ಕೆ ಹೋಗಿದ್ದು ದೇವಸ್ಥಾನಕ್ಕೆ. ನಂತರ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಾನು ನರಸೀಪುರಕ್ಕೆ ಬರುವಷ್ಟರಲ್ಲೇ ಒಂಬತ್ತುವರೆ ಆಗಿತ್ತು. ಸೊ ನಾನು ಬೆಳಿಗ್ಗೆಯಿಂದ ವೀಡಿಯೋ ಮಾಡಿರಲಿಲ್ಲ, ಜಸ್ಟ್ ಸಂಜೆ ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. ನನ್ನ ಮಗನಿಗೆ ಫೀವರ್ ಆಗಿಬಿಟ್ಟಿತ್ತು, ಮತ್ತು ದೃಷ್ಟಿಯಾಗಿದ್ದರೂ ಕೂಡ ಫೀವರ್ ಆಗಿಬಿಡುತ್ತೆ. ಹಾಗಾಗಿ ನಾನಿವಾಗ ನನ್ನ ಮಗನಿಗೆ ದೃಷ್ಟಿ ತೆಗಿತಾ ಇದ್ದೀನಿ. ಕೆಲವೊಬ್ಬರಿಗೆ ಇದು ಯೂಸ್ ಆಗ್ಬೋದು. ನೀವು ಅನ್ಕೋಬೋದು ದೃಷ್ಟಿ ತೆಗೆ ಇದೆಲ್ಲ ಮೂಢನಂಬಿಕೆ ಅಂತ ಅನ್ಕೋಬೋದು. ಒಂದ್ಸರಿ ಫಾಲೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ಮಕ್ಕಳು ಎಷ್ಟು ರಿಕವರಿ ಆಗ್ತಾರೆ ಅಂತಂದರೆ. ಎಷ್ಟೇ ಸಿರಪ್ ಕೊಟ್ಟರು ಕೂಡ ಅವರು ರಿಕವರಿ ಆಗ್ತಾ ಇರೋದಿಲ್ಲ, ಲವಲವಿಕೆಯಿಂದ ಇರಲ್ಲ. ಈ ರೀತಿ ದೃಷ್ಟಿ ತೆಗೆದ್ರೆ ಬೇಗ ಲವಲವಿಕೆಯಿಂದ ಇರ್ತಾರೆ ಮಕ್ಕಳು.
ನಂಗೆ
ಪಟ್ಪಟ್ಟ ನಮ್ಮನ್ನ
ಅಜಳಿಯಲ್ಲಿ ಸೌದೆ ಹಚ್ಚುತ್ತಾರೆ.
ಈ ಕಡೆ ಬಾಚಿನಿ
ನಂಗೆ ನಾನು ಸೀತೆ ನಮಸ್ಕಾರ ಮಾಡ್ಬೋದು.
ಕುತ್ಕೊಳ್ಳಿ.
ಎದು ಏನೋ ದೃಷ್ಟಿ ಆಗಿರಲಿಲ್ಲ, ಆದರೆ ನನಗೂ ಮಾಡಮ್ಮ ಅಂತ ಕೇಳ್ತಿದ್ದ, ಹಾಗಾಗಿ ಮಾಡಿದ್ವಿ. ಇವನಿಗೂ ಕೂಡ ಚಿಟಪಟ ಅಂತ, ಜಾಸ್ತಿ ಚಿಟಪಟ ಅಂದರೆ ತುಂಬ ದೃಷ್ಟಿಯಾಗಿದೆ ಅಂತ ಅರ್ಥ, ಚಿಟಪಟ ಅಂದಿಲ್ಲ ಅಂದರೆ ದೃಷ್ಟಿಯಾಗಿಲ್ಲ ಅಂತ ಅರ್ಥ. ಇನ್ನೊಂದು ದೃಷ್ಟಿ ತೆಗಿಯೋದು ಮಾಡ್ತಾಯಿದ್ದೀನಿ. ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಒಂದು ಫುಲ್ಲು ಒಂದು ಚೊಂಬಲ್ಲಿ ನೀರು ತಗೊಂಡು ಮೂರು ಸರಿ ನಿವಾಳಿಸಿ ತೆಗೆದ್ಬಿಟ್ಟು ಮುಖಕ್ಕೆ ಮೂರು ಸರಿ ಈ ರೀತಿ ಹೊಡೆದ್ರೆ ದೃಷ್ಟಿ ಎಲ್ಲ ಹೋಗುತ್ತೆ ಅನ್ನೋದೊಂದು ಸಂಪ್ರದಾಯ. ಎರಡನ್ನೂ ಕೂಡ ದೃಷ್ಟಿ ತೆಗೆದೆ ಲಾಸ್ಟಲ್ಲಿ ಇವಾಗ ಈಸಿಯಾಗಿ ಯಾವ ರೀತಿ ಬೆಣ್ಣೆ ತೆಗೆಯೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಾಗ ಹಳ್ಳಿಗಳಲ್ಲಾದರೆ ಮಂತ್ಗಳಲ್ಲೆಲ್ಲ ಕಡ್ದು ಬೆಣ್ಣೆ ತೆಗಿತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಗಳಲ್ಲಿ ಒಂದು ಅರ್ಧ ಲೀಟ್ರು ಮುಕ್ಕಾಲು ಲೀಟ್ರು ಹಾಲು ಹಾಕಿಸ್ಕೋತೀವಿ. ಅದರಲ್ಲಿ ಏನಾದರೂ ಒಂದು ಲೋಟ ಹಾಲು ಉಳಿದ್ರೆ ಎಪ್ಪಾಕ್ತೀವಿ, ಮೇಲ್ಗಡೆ ಕೆನೆನ ಎತ್ತಿಟ್ಕೋತೀವಲ್ವ. ಸೊ ನಾನು ಅದೇ ರೀತಿ ಒಂದು ವಾರದ ತನಕನೂ ಎತ್ತಿಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಒಂದು ಸಾರಿ ಇದನ್ನು ಕಡಿತೀನಿ, ಯಾಕಂದರೆ ಈ ತುಪ್ಪನ ನಾವು ಊಟಕ್ಕೂ ಯೂಸ್ ಮಾಡ್ಬೋದು. ಆದರೆ ನಮ್ಮ ಅಮ್ಮನ ಮನೆಯಿಂದ ತುಪ್ಪ ಕೊಟ್ಟು ಕಳಿಸ್ತಾರೆ, ಹಾಗಾಗಿ ನಾನು ಈ ಬೆಣ್ಣೆನ ಏನು ಮಾಡ್ತೀನಿ, ತುಪ್ಪ ಮಾಡಿಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಪ್ಪದ ದೀಪನ ಹಚ್ತೀವಿ, ಅದಕ್ಕೆ ಈ ತುಪ್ಪ ಯೂಸ್ ಆಗುತ್ತೆ. ಊಟಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಅಮ್ಮ ತುಪ್ಪ ಕೊಡೋದ್ರಿಂದ ಈ ತುಪ್ಪನ ದೀಪಕ್ಕೆ ಅಂತ ಇಟ್ಕೋತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಒಂದು ಎರಡು ನಿಮಿಷ ಮಿಕ್ಸಿಲಿ ಗರ್ರನ್ಸಿದ್ರೆ ಸಾಕು, ಬೆಣ್ಣೆ ಅದಾಗದೇ ಮೇಲೆ ತೇಲ್ ಬಂದ್ಬಿಡುತ್ತೆ. ಸೊ ಬೇಗನೆ ನಾವು ಬೆಣ್ಣೆ ತೆಗಿಬೋದು ಈ ರೀತಿ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡೋದ್ರಿಂದ. ಮತ್ತು ಇನ್ನೊಂದು ಸಜೆಷನ್ ಏನಪ್ಪ ಅಂದರೆ, ಐಸ್ ಇರುತ್ತಲ್ಲ ನೋಡಿ ಫ್ರೀಝರಲ್ಲಿ, ಐಸ್ನ ತಗೊಂಡು ಒಂದೊಂದೇ ಐಸ್ನ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಗ್ರೈಂಡ್ ಮಾಡೋದ್ರಿಂದ ಬೇಗನೆ ಬೆಣ್ಣೆ ಮೇಲೆ ಬಂದು ನಿಂತ್ಕೊಳ್ಳುತ್ತೆ. ಒಂದು ಸರಿ ಟ್ರೈ ಮಾಡಿ ಬೇಕಾದರೆ. ಸೊ ತುಂಬಾ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಸೊ ಫ್ರೆಂಡ್ಸ್, ನಾನು ಈ ದಿನ ಒಂದು ಸಣ್ಣ ವಿಡಿಯೋ ಮೂಲಕ ನನ್ನ ಐದನೇ ದಿನದ ವ್ರತ ಪೂಜೆ ಮತ್ತು ಮಕ್ಕಳಿಗೆ ತುಂಬ ದೃಷ್ಟಿಯಾದರೆ ಯಾವ ರೀತಿ ದೃಷ್ಟಿ ತೆಗೆಯೋದು, ತುಂಬ ಚೆನ್ನಾಗಿ ಅದು ಚಿಟಪಟ ಅಂತ ಬಂದರೆ ದೃಷ್ಟಿ ಆಗಿದೆ ಅಂತ ಅರ್ಥ, ಬೇಗ ದೃಷ್ಟಿಯೆಲ್ಲ ಹೊರ್ಟೋಗುತ್ತೆ. ಚಿಟಪಟ ಅಂತ ಬಂದಿಲ್ಲ ಅಂದರೆ ದೃಷ್ಟಿ ಆಗಿಲ್ಲ ಅಂತ ಅರ್ಥ. ಇನ್ನು ನಾನಾ ರೀತಿ ದೃಷ್ಟಿನ ತೆಗಿತಾರೆ. ಸೊ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ ಯಾವ್ಯಾವ ರೀತಿ ದೃಷ್ಟಿ ತೆಗಿತಾರೆ ಅಂತ. ನೆಕ್ಸ್ಟ್ ಈಸಿಯಾಗಿ ಮನೇಲಿ ಬೆಣ್ಣೆ ತೆಗೆಯೋದು ಹೇಗೆ ಅಂತಲೂ ಕೂಡ ನಾನು ಈ ದಿನ ಹೇಳ್ಕೊಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನೀವು ಶೇರ್ ಮಾಡೋದ್ರಿಂದ ಒಬ್ಬೊಬ್ಬರಿಗೆ ಬೆಣ್ಣೆ ತೆಗೆಯೋದು ಈಸಿಯಾಗಿ ಯಾವ ರೀತಿ ತೆಗೆಯೋದು ಅನ್ನೋದು ಒಂದು ಐಡಿಯಾ ಬರುತ್ತೆ. ಯಾರ್ಯಾರು ಗೌಡಗೆರೆ ಚಾಮುಂಡೇಶ್ವರಿಗೆ ಯಾವ ರೀತಿ ಪೂಜೆ ಮಾಡೋದು ಅನ್ನೋದು ಗೊತ್ತಿಲ್ಲದಿರೋರ್ಗೂ ಕೂಡ ಗೊತ್ತಾಗುತ್ತೆ. ನೆಕ್ಸ್ಟ್ ಮಕ್ಕಳಿಗೆ ದೃಷ್ಟಿ ತೆಗಿಬೇಕು ಅನ್ನೋರು ಯಾವ ರೀತಿ ತೆಗೆಯೋದು ಅಂತಲೂ ಕೂಡ ಅಂದ್ಕೊಂಡಿರ್ತಾರೆ. ಅವರು ಕೂಡ ಈ ದೃಷ್ಟಿ ತೆಗೆಯೋ ವಿಧಾನ ಎಲ್ಲ ನೋಡಿಕೊಂಡು ಅವ್ರ ಮಕ್ಳಿಗೂ ಕೂಡ ದೃಷ್ಟಿ ತೆಗಿಬೋದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ವೀಡಿಯೋ ಬೇಗನೆ ಬಂದು ನೀವು ನಿಮಗೆ ತಲುಪುತ್ತೆ. ಮೊದಲು ವೀವರ್ಸು ನೀವು ಆಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಮಾಡಿರುವಂಥ ವೀಡಿಯೋ ತುಂಬ ಪ್ರಾಂಪ್ಟಾಗಿ ಮಾಡಿದ್ದೀನಿ, ನನ್ನ ಪ್ರಕಾರ ಚೆನ್ನಾಗಿ ಮಾಡಿದ್ದೀನಿ ಅಂತ ಅರ್ಥ. ಸೊ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇವಾಗ ತುಪ್ಪನ ಕನ್ಕಿಸ್ತಾ ಇದ್ದೀನಿ.
ಬೆಣ್ಣೆನ ಕರಗಿಸಿದ್ರೆ ತುಪ್ಪ ಆಗುತ್ತೆ. ಇದನ್ನೆಲ್ಲ ತುಪ್ಪ ಎಲ್ಲ ರೆಡಿ ಮಾಡಿ ನಾನು ಒಂದು ಬಾಟ್ಲಿಗೂ ಹಾಕಿ ಇಟ್ಕೋತೀನಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ದೀಪನ ಹಚ್ತೀನಿ, ಮತ್ತು ದೇವಸ್ಥಾನಗಳಲ್ಲಿ ನಿಂಬೆಹಣ್ಣು ಆರತಿ ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ಈ ತುಪ್ಪ ಯೂಸ್ ಆಗುತ್ತೆ. ಒಂದು ಲೋಟ ಹಾಲು ಉಳಿದ್ರೂ ಕೂಡ ಅಯ್ಯೋ ಇದರಲ್ಲೆಲ್ಲ ಹೆಂಗಪ್ಪ ಕೆನೆ ಎತ್ತಿಡೋದು ಅಂತ ನೀವು ಯೋಚನೆ ಮಾಡ್ಬೋದು. ಸೊ ಹನಿ ಹನಿಗೂಡಿದ್ರೆ ಹಳ್ಳ ಅಂದರೆ ಒಂದೊಂದು ದಿನದ ತುಪ್ಪ ಕೆನೆನ ಎತ್ತಿಟ್ಟರೆ ಒಂದು ವಾರಕ್ಕೆ ಯೂಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನೀಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.